ಎಲ್ಲಾ ಗೃಹಲಕ್ಷ್ಮಿಯರಿಗೆ ಬರಲಿದೆ ಅಕೌಂಟ್ಗೆ ಹಣ. ಹೌದು ವೀಕ್ಷಕರೇ, ಎಷ್ಟು ಹಣ ಬರುತ್ತೆ? ಮೊದಲು ನಾಲ್ಕು ಸಾವಿರ ರೂಪಾಯಿ, ನಂತರ ಆರು ಸಾವಿರ ರೂಪಾಯಿ, ಇಲ್ಲಿವರೆಗೂ ನಲವತ್ತೆಂಟು ಸಾವಿರ ರೂಪಾಯಿ ಗೃಹಲಕ್ಷ್ಮಿಯರ ಅಕೌಂಟ್ಗೆ ಹಾಕಲಾಗಿದೆ. ಎಷ್ಟು ಹಣ ಗೊತ್ತಾ ವೀಕ್ಷಕರೇ? ನಿಮಗೆ ಐವತ್ತೆಂಟು ಸಾವಿರ ರೂಪಾಯಿ ಬರಬೇಕಿತ್ತು, ಆದ್ರೆ ನಲವತ್ತೆಂಟು ಸಾವಿರ ರೂಪಾಯಿ ಮಾತ್ರ ಇಲ್ಲಿ ಬಂದಿದೆ ಅಂತಾನೂ ಕೂಡ ಹೇಳಲಾಗ್ತಾ ಇದೆ. ಐದು ಕಂತು ಈಗ ಬಾಕಿ ಇದೆ. ಇದರ ಬಗ್ಗೆ ಅಪ್ಡೇಟ್ ನೋಡೋಣ. ಅದೇ ತರ ನಿಮ್ಮ ಒಂದು ರೇಷನ್ ಕಾರ್ಡ್ ಇದ್ರು, ಬಿ ಪಿ ಎಲ್ ಕಾರ್ಡ್ ಇದ್ರು, ನೀವೇನಾದ್ರೂ ಗೃಹಲಕ್ಷ್ಮಿ ಯೋಜನೆಯಡಿಯಲ್ಲಿ ಹಣ ಪಡೆದುಕೊಳ್ತಾ ಇದ್ರೆ ನಿಮಗೆ ಇಂಪಾರ್ಟೆಂಟ್ ಅಪ್ಡೇಟ್ ಕೂಡ ಬಂದಿದೆ. ಒಂದ್ ವೇಳೆ ನೀವು ತಪ್ಪು ಮಾಡಿದ್ರೆ ಹಣ ಬರಲ್ಲ. ಇನ್ನು ವೀಕ್ಷಕರೇ, ಮತ್ತೆ ಸಾರಿಗೆ ನೌಕರರು ಮುಷ್ಕರವನ್ನ ಕೂಗಿದ್ದಾರೆ. ಯಾವಾಗ ಬಸ್ ಸಂಚಾರ ಬಂದ್ ಆಗ್ಬಹುದು, ಮತ್ತೆ ಎದಕ್ಕೆ ಬಂದ್ ಮಾಡ್ತಾ ಇದ್ದಾರೆ, ಎಲ್ಲಿ ಬಂದ್ ಆಗುತ್ತೆ, ಎಲ್ಲಾ ಕೂಡ ಡೀಟೇಲ್ ಆಗಿ ವಿಡಿಯೋದಲ್ಲಿ ನಿಮಗೆ ಮಾಹಿತಿ ಸಿಗುತ್ತೆ. ಸೊ ಈ ಒಂದು ಬ್ರೇಕಿಂಗ್ ನ್ಯೂಸ್ ಪೂರ್ತಿಯಾಗಿ ನೋಡಿ. ಇನ್ನು ಕಡೆಗೆ ಬಂಗಾರ ಮತ್ತು ಬೆಳ್ಳಿ ದರ ಅಂತೂ ಇಳಿಕೆ ಆಗ್ಬಹುದು, ಆದ್ರೆ ಬಂಗಾರ ದರ ಏನಾಗುತ್ತೆ ಇದ್ರ ಬಗ್ಗೆನೂ ಕೂಡ ದೊಡ್ಡ ಬ್ರೇಕಿಂಗ್ ನ್ಯೂಸ್. ಆಭರಣ ಖರೀದಿ ಮಾಡೋರು ಈ ವಿಡಿಯೋ ನೋಡಿದ ಮೇಲೆ ಆಭರಣವನ್ನ ಖರೀದಿ ಮಾಡಬಹುದು, ನಿಮಗೆ ಒಂದು ಕ್ಲಾರಿಟಿ ಇನ್ಫಾರ್ಮೇಶನ್ ಕೂಡ ಸಿಗಲಿದೆ. ಮತ್ತೆ ವೀಕ್ಷಕರೇ, ಬಿಗ್ ಬಾಸ್ ಕನ್ನಡ, ಹೌದು ವೀಕ್ಷಕರೇ, ಬಿಗ್ ಬಾಸ್ ನ ಕನ್ನಡ ಸೀಸನ್ ಹನ್ನೆರಡರ ವಿನ್ನರ್ ಕೂಡ ಘೋಷಣೆ ಆಗಿದೆ. ಅದೇ ತರ ಇವರಿಗೆ ಎಷ್ಟು ಬಹುಮಾನ ಸಿಕ್ಕಿದೆ ನೀವು ಕೂಡ ಕೇಳಿದ್ರೆ ಶಾಕ್ ಆಗೋದು ಗ್ಯಾರಂಟಿ. ಯಾರು ವಿನ್ ಆಗಿದ್ದಾರೆ ಬಿಗ್ ಬಾಸ್ ಸೀಸನ್ ಹನ್ನೆರಡು ಕನ್ನಡದಲ್ಲಿ, ಅದು ಕೂಡ ನೋಡೋಣ. ಇನ್ನೊಂದು ಕಡೆಗೆ ಉಚಿತ ಬಸ್ ಪ್ರಯಾಣ ಪುರುಷರಿಗೂ ಕೂಡ. ಹೌದು ವೀಕ್ಷಕರೇ, ಈ ರಾಜ್ಯದಲ್ಲಿ ಹೊಸ ತರ ಒಂದು ಘೋಷಣೆ ಆಗಿದೆ. ಎಲ್ಲಾ ಕಡೆಗೂ ಕೂಡ ಇದೊಂದು ಬಂಪರ್ ಸುದ್ದಿ ಅಂತಾನೆ ಹೇಳ್ಬೋದು. ಕರ್ನಾಟಕದ ಯೋಜನೆಗಳ ಒಂದು ಮಾದರಿ ಅಂತಾನೆ ಇಲ್ಲಿ ಹೇಳಲಾಗಿದೆ. ಬನ್ನಿ ಈಗ ಕೊನೆಯದಾಗಿ S B I bank account ಇದ್ದವರಿಗೂ ಕೂಡ ತುಂಬಾ ಇಂಪಾರ್ಟೆಂಟ್ ಮಾಹಿತಿ. ಒಂದು ವೇಳೆ ನೀವೇನಾದ್ರೂ ಈ ಒಂದು ತಪ್ಪು ಕೆಲಸ ಮಾಡಿದ್ರೆ ನಿಮ್ಮ ಅಕೌಂಟ್ ಇಂದ ಹೆಚ್ಚು ಒಂದು ಶುಲ್ಕ ಕಟ್ಟಾಗುತ್ತೆ, ಹುಷಾರಾಗಿರಿ. ಯಾವ ತಪ್ಪು ಮಾಡಬಾರ್ದು, ಏನ್ ಮಾಡಬೇಕು ಎಲ್ಲಾ ಕೂಡ ಬ್ಯಾಂಕ್ ಅಕೌಂಟ್ ಇದ್ದವರು ವಿಡಿಯೋನ ಪೂರ್ತಿಯಾಗಿ ನೋಡಿ. ನೀವಿನ್ನೂ ಕೂಡ ವಿಡಿಯೋಗೆ ಲೈಕ್ ಮಾಡಿಲ್ಲ ಅಂದ್ರೆ ಗೃಹಲಕ್ಷ್ಮಿ ಯೋಜನೆ ಫಲಾನುಭವಿಗಳು, ರೇಷನ್ ಕಾರ್ಡ್ ಇದ್ದವರು, ಬ್ಯಾಂಕ್ ಅಕೌಂಟ್ ಇದ್ದವರು ಬೇಗನೆ ವಿಡಿಯೋಗೆ ಲೈಕ್ ಮಾಡಿ. ಅದೇ ತರ ಕಮೆಂಟ್ ಬಾಕ್ಸ್ ಅಲ್ಲಿ ಗೃಹಲಕ್ಷ್ಮಿಯವರು ಕಮೆಂಟ್ ಮಾಡಿ, ನಿಮಗೆ ನಲವತ್ತೆಂಟು ಸಾವಿರ ರೂಪಾಯಿ ಇಲ್ಲಿವರೆಗೂ ಹಣ ಬಂದಿದೆಯಾ? ನಿಮ್ಮ ಊರಿನ ಹೆಸರನ್ನ ಕಮೆಂಟ್ ಮಾಡಿ, ಎಸ್ ಆರ್ ನೋ ಎಂಬುದರ ಮೂಲಕ ಕಮೆಂಟ್ ಮಾಡಿ. ಹಾಗೆ ನಮ್ಮ ಚಾನೆಲ್ಗೆ ನೀವು ಸಬ್ಸ್ಕ್ರೈಬ್ ಆಗಿಲ್ಲ ಅಂದ್ರೆ ಸಬ್ಸ್ಕ್ರೈಬ್ ಕೂಡ ಮಾಡಿ. ಹೌದು ವೀಕ್ಷಕರೇ, ಗೃಹಲಕ್ಷ್ಮಿಯರಿಗೆ ಇಲ್ಲಿವರೆಗೂ ನಲವತ್ತೆಂಟು ಸಾವಿರ ರೂಪಾಯಿ ಹಣವನ್ನ ಹಾಕಲಾಗಿದೆ. ಇಪ್ಪತ್ನಾಲ್ಕು ಕಂತು ಹಣವನ್ನ ಹಾಕಲಾಗಿದೆ. ಈ ಒಂದು ಯೋಜನೆ ಶುರುವಾಗಲಿಂದ, ಅಂದ್ರೆ ಇದು ಎರಡ್ ಸಾವಿರದ ಇಪ್ಪತ್ತ್ ಮೂರು ಆಗಸ್ಟ್ನಲ್ಲಿ ಯೋಜನೆ ಶುರುವಾಗಿತ್ತು. ಎರಡ್ ಸಾವಿರದ ಇಪ್ಪತ್ತ್ ಮೂರರ ಆಗಸ್ಟ್ ಇಂದ ಹಿಡಿದು ಸೆಪ್ಟೆಂಬರ್ ಡಿಸೆಂಬರ್ ವರೆಗೂ ಟೋಟಲ್ ಆಗಿ ಐದು ಕಂತು ಆಗುತ್ತೆ. ನಂತರ ಎರಡ್ ಸಾವಿರದ ಇಪ್ಪತ್ನಾಲ್ಕು ಜನವರಿಯಿಂದ ಡಿಸೆಂಬರ್ ವರೆಗೂ ಹನ್ನೆರಡು ಕಂತಾಗುತ್ತೆ. ಎರಡ್ ಸಾವಿರದ ಇಪ್ಪತ್ತೈದು ಜನವರಿಯಿಂದ ಡಿಸೆಂಬರ್ ವರೆಗೂ ಹನ್ನೆರಡು ಕಂತು, ಒಟ್ಟು ಹನ್ನೆರಡು ಪ್ಲಸ್ ಹನ್ನೆರಡು ಪ್ಲಸ್ ಐದು ಹಳೆಯ ಕಂತು, ಟೋಟಲ್ ಬಂದು ಇಲ್ಲಿ ಇಪ್ಪತ್ತೊಂಬತ್ತು ಕಂತಾಗುತ್ತೆ. ಇಲ್ಲಿವರೆಗೂ ಸರ್ಕಾರ ಇಪ್ಪತ್ನಾಲ್ಕು ಕಂತು ಹಾಕಿದೆ, ಅಂದ್ರೆ ನಲವತ್ತೆಂಟು ಸಾವಿರ ರೂಪಾಯಿ ಆಗಿದೆ. ಆಕ್ಚುಲಿ ಬಂದು ಇಲ್ಲಿವರೆಗೂ ಐವತ್ತೆಂಟು ಸಾವಿರ ರೂಪಾಯಿ ಸರ್ಕಾರ ಗೃಹಲಕ್ಷ್ಮಿಯರಿಗೆ ಹಾಕಬೇಕಿತ್ತು. ಆದ್ರೆ ಕೆಲವು ತಾಂತ್ರಿಕ ದೋಷದಿಂದ ಆಗಿರ್ಬೋದು ಅಥವಾ ಫೆಬ್ರವರಿ ಮತ್ತು ಮಾರ್ಚ್ ತಿಂಗಳದ್ದು ಕಂತು ಮಿಸ್ ಆಗಿರೋದ್ರಿಂದ ಈ ಐದು ಕಂತು ಈಗ ಬ್ಯಾಲೆನ್ಸ್ ಉಳಿದುಕೊಂಡಿದೆ, ಬಾಕಿ ಉಳಿದುಕೊಂಡಿದೆ. ಇದರಲ್ಲಿ ಮೊದಲು ಬಾಕಿಯನ್ನ ಕ್ಲಿಯರ್ ಮಾಡ್ತೀವಿ ಅಂತ ಸಚಿವೆ ಲಕ್ಷ್ಮಿ ಹೆಬ್ಬಾಳ್ಕರ್ ಮೇಡಮ್ ಅವರು ಸ್ಪಷ್ಟನೆ ಕೊಟ್ಟಿದ್ದಾರೆ. ಹೌದು, ಗೃಹಲಕ್ಷ್ಮಿ ಯೋಜನೆ ಫಲಾನುಭವಿಗಳಿಗೆ ತುಂಬಾ ಗೊಂದಲ ಉಂಟಾಗಿದೆ. ಹಣ ಯಾವುದು ಬಂದಿದೆ, ಯಾವುದು ಬಂದಿಲ್ಲ, ಯಾವ ಕಂತು ಬರ್ತಾ ಇದೆ, ಇದ್ರ ಬಗ್ಗೆ ಅಪ್ಡೇಟ್ ಸಿಕ್ಕಿಲ್ಲ. ಸೊ ಅವರಿಗೆ ಹೇಳಬೇಕಂದ್ರೆ ನಿಮಗೆ ಮೊದಲು ಫೆಬ್ರವರಿ ಮತ್ತು ಮಾರ್ಚ್ ಬರುತ್ತೆ ನಾಲ್ಕು ಸಾವಿರ ರೂಪಾಯಿ. ನಂತರ ಸೆಪ್ಟೆಂಬರ್ ವರೆಗೂ ಕ್ಲಿಯರ್ ಆಗಿದೆ. ನೆಕ್ಸ್ಟ್ ಅಕ್ಟೋಬರ್, ನವೆಂಬರ್, ಡಿಸೆಂಬರ್ದು ನಿಮಗೆ ಬರುತ್ತೆ. ಟೋಟಲ್ ಹತ್ತು ಸಾವಿರ ರೂಪಾಯಿ ನಿಮಗೆ ಬಂದೇ ಬರುತ್ತೆ, ಏನೂ ಕೂಡ ಪ್ರಾಬ್ಲಮ್ ಇಲ್ಲ. ಆದ್ರೆ ಇದು ಜನವರಿ ಮೂವತ್ತರ ಒಳಗೆ ಮೊದಲು ಬಾಕಿ ಕಂತು ಬರುತ್ತೆ, ನೆಕ್ಸ್ಟ್ ಮೂರು ಕಂತು ನೆಕ್ಸ್ಟ್ ತಿಂಗಳಲ್ಲಿ ಅಂತಾನೆ ಹೇಳ್ಬಹುದು. ಇನ್ನು ರೇಷನ್ ಕಾರ್ಡ್ ಇದ್ದವರು ಕೂಡ ನೀವೇನಾದ್ರೂ ನಿಮ್ಮ ಒಂದು ಬ್ಯಾಂಕ್ ಖಾತೆಗೆ ಆಧಾರ್ ಕಾರ್ಡ್ ಲಿಂಕ್ ಮಾಡಿಲ್ಲ ಅಂದ್ರೆ, ರೇಷನ್ ಕಾರ್ಡ್ ಅಲ್ಲಿ ನೀವು ಮುಖ್ಯಸ್ಥೆ ಆಗಿರಲಿಲ್ಲ ಅಂದ್ರೆ ನಿಮಗೆ ಗೃಹಲಕ್ಷ್ಮಿ ಯೋಜನೆ ಹಣ ಹಣ ಬರಲ್ಲ. ಅಂದ್ರೆ ನಿಮ್ಮ ಒಂದು ರೇಷನ್ ಕಾರ್ಡ್ ಮೇಲೆ ಹೆಸರು ಬೇರೆ ಇರುತ್ತೆ, ನಿಮ್ಮ ಒಂದು ಬ್ಯಾಂಕ್ ಖಾತೆಯಲ್ಲಿ ಹೆಸರು ಬೇರೆ ಇರುತ್ತೆ. ಹಾಗಿದ್ದಾಗ ನಿಮ್ಮ ಅಕೌಂಟ್ಗೆ ಹಣ ಹಾಕಲ್ಲ ಅಂತಾನೂ ಕೂಡ ಇಲ್ಲಿ ಹೇಳಲಾಗಿದೆ. ಮತ್ತೆ ಜಿ ಎಸ್ ಟಿ ರಿಟರ್ನ್ಸ್ ಮಾಡ್ತಾ ಇದ್ದ ಗೃಹಲಕ್ಷ್ಮಿಯವರು ಅವರ ಯಜಮಾನರಾಗಿದ್ರು ಕೂಡ ಹಣ ಬರಲ್ಲ ಅಂತ ಹೇಳಲಾಗಿದೆ. ರೇಷನ್ ಕಾರ್ಡ್ ಅನರ್ಹ ಅಂತ ಸರ್ಕಾರ ಏನಾದ್ರೂ ಗುರುತು ಮಾಡಿದ್ರೆ ಅಂತ ಕುಟುಂಬಕ್ಕೂ ಕೂಡ ಗೃಹಲಕ್ಷ್ಮಿ ಹಣ ಬರೋದು ನಿಲ್ಲಲಿದೆ ಅಂತ ಹೇಳಬಹುದು. ಇನ್ನು ಬಿ ಪಿ ಎಲ್ ಕಾರ್ಡ್ ಇದ್ದವರಿಗೆ ಇಂದಿರಾ ಕಿಟ್ ವಿತರಣೆ ಬಗ್ಗೆನೂ ಕೂಡ ಸಿಹಿ ಸುದ್ದಿ ಬಂದಿದೆ. ಮತ್ತೊಂದು ಎರಡನೇ ಗುಡ್ ನ್ಯೂಸ್ ಕೇಳಿದ್ರೆ ನಿಮಗೆ ಒಂದು ಸೂಪರ್ ಸುದ್ದಿ ಅಂತ ಹೇಳ್ಬೋದು. ಎಲ್ಲರೂ ಕೂಡ ಖುಷಿಯಾಗುವಂತ ಸುದ್ದಿನೇ ಬಂದಿದೆ. ಮೊದಲಿಗೆ ಇಂದಿರಾ ಕಿಟ್ ಬಗ್ಗೆ ಹೇಳ್ತೀವಿ ನೋಡಿ. ಇಂದಿರಾ ಕಿಟ್ ಹತ್ತು ಕೆಜಿ ಅಕ್ಕಿ ಬದಲಾಗಿ ಐದು ಕೆಜಿ ಅಕ್ಕಿ ಕೊಟ್ಟು ಐದು ಕೆಜಿ ಅಕ್ಕಿ ಬದಲಾಗಿ ಇಂದಿರಾ ಕಿಟ್ ಅನ್ನ ವಿತರಣೆ ಮಾಡ್ತಾ ಇದ್ದಾರೆ ಸರ್ಕಾರದಿಂದ. ಇದು ಫ್ರೀ ಆಗಿರುತ್ತೆ, ಉಚಿತವಾಗಿರುತ್ತೆ ಅಂತಾನೂ ಕೂಡ ಹೇಳ್ಬೋದು. ಐದು ಕೆಜಿ ಅಕ್ಕಿ ಜೊತೆಗೆ ಐದು ಕೆಜಿಯ ಇಂದಿರಾ ಕಿಟ್ಟು, ಅಡುಗೆ ಎಣ್ಣೆ, ಉಪ್ಪು, ಸಕ್ಕರೆ, ತೊಗರಿಬೇಳೆ ಕೇವಲ ಬಿ ಪಿ ಎಲ್ ಕಾರ್ಡ್ ಕುಟುಂಬಗಳಿಗೆ, ಅಂತ್ಯೋದಯ ಕಾರ್ಡ್ ಕೂಡ ಸಿಗುತ್ತೆ ಅಂತ ಹೇಳಲಾಗ್ತಾ ಇದೆ. ವೀಕ್ಷಕರೇ, ಇಲ್ಲಿ ಪೌಷ್ಟಿಕ ಅನ್ನಭಾಗ್ಯ ಯೋಜನೆ ಅಂತಾನೂ ಕೂಡ ಹೇಳಲಾಗ್ತಾ ಇದೆ. ಅಂದ್ರೆ ಅಕ್ಕಿ ಜೊತೆಗೆ ನಿಮಗೆ ಅಡುಗೆ ಎಣ್ಣೆ, ಉಪ್ಪು, ಸಕ್ಕರೆ, ತೊಗರಿಬೇಳೆ ಎಲ್ಲ ಕೂಡ ಸಿಗಲಿದೆ. ಇದನ್ನ ಮೂರು ಭಾಗದಲ್ಲಿ ವಿಂಗಡಿಸಲಾಗಿದೆ. ನಿಮ್ಮ ಮನೆಯಲ್ಲಿ ಒಬ್ರು ಇಬ್ರು ಇದ್ರೆ ಅಂತ ಕುಟುಂಬಕ್ಕೆ ಎರಡೂವರೆ ಕೆಜಿಯ ಒಂದು ಕಿಟ್ ಮಾತ್ರ ಕೊಡ್ತಾರೆ. ಒಂದು ವೇಳೆ ನಿಮ್ಮ ಕುಟುಂಬದಲ್ಲಿ ಮೂರರಿಂದ ನಾಲ್ಕು ಜನರಿದ್ದರೆ ಅವರಿಗೆ ಐದು ಕೆಜಿಯ ಒಂದು ಕಿಟ್ ಅನ್ನ ಕೊಡ್ತಾರೆ. ಅದೇ ತರ ನಿಮ್ಮ ಕುಟುಂಬದಲ್ಲಿ ಐದು ಅಥವಾ ಐದಕ್ಕಿಂತ ಹೆಚ್ಚು ಜನರಿದ್ದರೆ, ಹತ್ತು ಜನ ಇದ್ರೂ ಕೂಡ ನಿಮ್ಮ ಕುಟುಂಬಕ್ಕೆ ಗರಿಷ್ಠ ಮಟ್ಟದ ಏಳು ಪಾಯಿಂಟ್ ಐದು ಕೆಜಿಯ ಒಂದು ಇಂದಿರಾ ಕಿಟ್ ಅನ್ನ ಕೊಡಲಾಗುತ್ತೆ. ಒಂದು ವೇಳೆ ನಿಮ್ಮ ಕುಟುಂಬದಲ್ಲಿ ಹತ್ತು ಹದಿನೈದು ಜನ ಇದ್ರೂ ಕೂಡ ಒಂದೇ ಕಾರ್ಡ್ಗೆ ಒಂದೇ ಒಂದು ಇಂದಿರಾ ಕಿಟ್ ಅಂತಾನೂ ಕೂಡ ಸರ್ಕಾರ ಇಲ್ಲಿ ಘೋಷಣೆ ಮಾಡಿರುವಂತದ್ದು. ಇನ್ನು ಎರಡನೇ ಸಿಹಿ ಸುದ್ದಿ ಏನಂದ್ರೆ, ಈಗ ನ್ಯಾಯಬೆಲೆ ಅಂಗಡಿಗಳಲ್ಲಿ ಒ ಟಿ ಪಿ ಆಧಾರಿತ ವಿತರಣೆಗೆ ಸರ್ಕಾರ ಪ್ಲಾನಿಂಗ್ ನಡೆಸ್ತಾ ಇದೆ ಅಂತೆ. ಎದಕ್ಕಂದ್ರೆ ಬೆರಳಚ್ಚು ಸಮಸ್ಯೆ, ಸರ್ವರ್ ಸಮಸ್ಯೆಯಿಂದಾಗಿ ಪಡಿತರ ವಿತರಣೆಯಲ್ಲಿ ತುಂಬಾ ವಿಳಂಬವಾಗುತ್ತೆ. ಸಾಲಾಗಿ ಕ್ಯೂ ಅಲ್ಲಿ ನಿಲ್ಲೋದು ಕೂಡ ನಿಮ್ಗೆ ಗೊತ್ತೇ ಇದೆ. ಸೊ ವೀಕ್ಷಕರೇ, ಇಲ್ಲಿ ಬಿ ಪಿ ಎಲ್ ಕಾರ್ಡ್ ಪಡಿತರದಾರರಿಗೆ ಒ ಟಿ ಪಿ ಆಧಾರಿತ ಅಂದ್ರೆ ನಿಮಗೆ ವಿತರಣೆ ಮಾಡುವಾಗ ಒಂದು ಒ ಟಿ ಪಿ ನಿಮ್ಮ ಮೊಬೈಲ್ ನಂಬರ್ಗೆ ಬರುತ್ತೆ. ಅದು ನೀವು ಅಲ್ಲಿ ಹೇಳಬೇಕು, ಅಲ್ಲಿ ಅವರು ಎಂಟರ್ ಮಾಡಿ ನಿಮಗೆ ಪಡಿತರವನ್ನ ವಿತರಣೆ ಮಾಡ್ತಾರೆ. ಇದರಿಂದಾಗಿ ಯಾರಿಗೂ ಕೂಡ ಸರ್ವರ್ ಸಮಸ್ಯೆ ಇರಲ್ಲ, ಮತ್ತೆ ಬೆರಳಚ್ಚು ಸಮಸ್ಯೆ ಇರಲ್ಲ, ಫಿಂಗರ್ ಪ್ರಿಂಟ್ ಸಮಸ್ಯೆನೇ ಬರಲ್ಲ ಅಂತಾನೂ ಕೂಡ ಇಲ್ಲಿ ಹೇಳಲಾಗಿದೆ. ಇದು ನಿಮಗೆ ಹೇಗೆ ಅನಿಸ್ತು ಅಂತ ನೀವು ಕಮೆಂಟ್ ಅಲ್ಲಿ ತಿಳಿಸಿ, ವಿಡಿಯೋಗೆ ಲೈಕ್ ಮಾಡ್ತಾ ಇರಿ. ಇನ್ನು ಮೂರನೇ ದೊಡ್ಡ ಬ್ರೇಕಿಂಗ್ ನ್ಯೂಸ್ ನೀವು ಕೇಳಿದ್ರೆ ಶಾಕ್ ಆಗೋದು guarantee. Bigg Boss Kannada season ನಲ್ಲಿ ವಿನ್ನರ್ ಕೂಡ ಘೋಷಣೆ ಆಗಿದೆ. ಹೌದು, ಗಿಲ್ಲಿ ನಟಗೆ ಬಂಪರ್ ಐವತ್ತು ಲಕ್ಷ ರೂಪಾಯಿ ಜೊತೆಗೆ ಐಷಾರಾಮಿ ಕಾರು ಸುದೀಪ್ ಕಡೆಯಿಂದ ಬಂಪರ್ ಅಮೌಂಟ್ ಅಮೌಂಟ್ ಅಂತಾನೆ ಹೇಳ್ಬೋದು. ಬಿಗ್ ಬಾಸ್ ಕನ್ನಡ ಸೀಸನ್ ಹನ್ನೆರಡರ ವಿನ್ನರ್ ಆಗಿ ಗಿಲ್ಲಿ ನಟ ಹೊರಹೊಮ್ಮಿದ್ದಾರೆ. ವೀಕ್ಷಕರೇ, ಇಪ್ಪತ್ನಾಲ್ಕು ಸ್ಪರ್ಧಿಗಳನ್ನ ಹಿಂದಿಕ್ಕಿ ಗೆಲುವನ್ನ ಕಂಡಿದ್ದಾರೆ. ಅವರಿಗೆ ಅಭೂತಪೂರ್ವ ಗೆಲುವು ಸಿಕ್ಕಿದೆ ಅಂತಾನೆ ಹೇಳ್ಬೋದು. ರನ್ನರ್ ಅಪ್ ಸ್ಥಾನಕ್ಕೆ ರಕ್ಷಿತಾ ಶೆಟ್ಟಿ ಅವರಿಗೂ ಕೂಡ ಒಟ್ಟು ಇಪ್ಪತ್ತೈದು ಲಕ್ಷ ರೂಪಾಯಿ, ಇಪ್ಪತ್ತು ಲಕ್ಷ ರೂಪಾಯಿ ಪ್ಲಸ್ ಐದು ಲಕ್ಷ ರೂಪಾಯಿ, ಒಟ್ಟು ಎರಡು ಸ್ಪಾನ್ಸರ್ಗಳಿಂದ ಇಪ್ಪತ್ತೈದು ಲಕ್ಷ ರೂಪಾಯಿ ಹಣವನ್ನು ಕೂಡ ಕೊಡಲಾಗಿದೆ. ಗಿಲ್ಲಿ ನಟ ಅವರಿಗೆ ಸೋಷಿಯಲ್ ಮೀಡಿಯಾದಲ್ಲಿ ದೊಡ್ಡ ಫ್ಯಾನ್ ಇದೆ, ಫ್ಯಾನ್ ಬೇಸೇ ಇದೆ. ಅವರಿಗೆ ಓಟ್ ಆಗಿಯೂ ಕೂಡ ಬಂದಿದೆ. ನಲವತ್ತು ಕೋಟಿಗೂ ಅಧಿಕ ವೋಟ್ ಅವರು ಪಡೆದುಕೊಂಡಿದ್ದಾರೆ ಅಂತ ಹೇಳಲಾಗಬಹುದು. ಇನ್ನೊಂದು ಕಡೆಗೆ ಗಿಲ್ಲಿ ನಟನಿಗೆ ಐವತ್ತು ಲಕ್ಷ ರೂಪಾಯಿ ಅಮೌಂಟು, ಪ್ರತಿ ಬಾರಿ ವಿನ್ನರ್ಗೆ ಅಮೌಂಟ್ ಮಾತ್ರ ಇತ್ತು. ಈಗ ಬಂಪರ್ ಲಾಟ್ರಿ ಅಂತ ಒಂದು ಕಾರ್ ಕೂಡ ಕೊಟ್ಟಿದ್ದಾರೆ. ಹೌದು, ಒಂದು ಕಾರ್ ಜೊತೆಗೆ ಸುದೀಪ್ ಅವರು ಕೂಡ ಹತ್ತು ಲಕ್ಷ ರೂಪಾಯಿ ಹಣ ಕೊಡೋದಾಗಿ ಘೋಷಣೆ ಕೂಡ ಇಲ್ಲಿ ಮಾಡಿದ್ದಾರಂತೆ. ಈಗ ಬನ್ನಿ ಮತ್ತೊಂದು ಕೊನೆಯ ಬ್ರೇಕಿಂಗ್ ನ್ಯೂಸ್ ಏನಂತ ನೋಡೋಣ. ಬಂಗಾರ ಮತ್ತು ಬೆಳ್ಳಿ ಖರೀದಿ ಮಾಡೋರಿಗೆ ಈಗ ಸರಿ ಸಮಯನ? ಎದಕ್ಕಂದ್ರೆ ಬಂಗಾರ ದರ ಮತ್ತು ಬೆಳ್ಳಿ ದರ ಏರಿಕೆ ಆಗೋದು ನೋಡಿದ್ರೆ ಇನ್ನೇನು ಎರಡು ಲಕ್ಷ ರೂಪಾಯಿ ಆಗ್ಬಿಡುತ್ತಾ ಬಂಗಾರ ಅಂತ ಅನಿಸ್ತಾ ಇದೆ ಅಂತೆ. ಎದಕ್ಕಂದ್ರೆ ತಜ್ಞರು ಕೂಡ ಒಂದು ಕಡೆಗೆ ಬಂಗಾರ ಬೆಳ್ಳಿಯಲ್ಲಿ ಅವರು ಲೆಕ್ಕಾಚಾರ ಎಲ್ಲ ಮೇಲ್ಕೆಳಗ ಹೋಗಿದೆ. ಎದಕ್ಕಂದ್ರೆ ಬೆಳ್ಳಿ ದರ ಇಳಿಕೆ ಆಗುತ್ತೆ ಅಂತ ತಜ್ಞರು ಹೇಳ್ತಾ ಇದ್ರು. ಅದರ ಬದಲಾಗಿ ಬೆಳ್ಳಿ ಈಗ ಒಂದು ಕೆಜಿಗೆ ತಜ್ಞರಿಗೂ ಕೂಡ ಶಾಕ್ ಕೊಟ್ಟು ಎರಡು ಲಕ್ಷ ತೊಂಬತ್ತೈದು ಸಾವಿರ ರೂಪಾಯಿ ಗಡಿದಾಟಲು ಮುಂದಾಗಿದೆ. ಇನ್ನು ಇಳಿಕೆ ಆಗುತ್ತೆ ಬಂಗಾರ ಅಂತ ಹೇಳಿದವರು ಕೂಡ ಈಗ ಶಾಕ್ ಮೇಲೆ ಶಾಕ್ ಅಂತ ಹೇಳ್ಬೋದು. ಎದಕ್ಕಂದ್ರೆ ನೋಡ್ತಾ ನೋಡ್ತಾ ಇದ್ದಂತೆ ಒಂದ್ ಲಕ್ಷ, ಒಂದ್ ಲಕ್ಷ ಮೂವತ್ತು, ಒಂದ್ ಲಕ್ಷ ನಲವತ್ತು, ಈಗ ಒಂದ್ ಲಕ್ಷ ನಲವತ್ಮೂರು ಸಾವಿರದ ಐದ್ನೂರು ರೂಪಾಯಿ. ವೀಕ್ಷಕರೇ, ಬಂಗಾರ ಬೆಳ್ಳಿ ದರ ಏರಿಕೆ ಆಗೋದು ಇಳಿಕೆ ಆಗೋದು ಯಾರ ಕೈಯಲ್ಲೂ ಇಲ್ಲ. ಇದೆಲ್ಲ ಕೂಡ ಡಿಮ್ಯಾಂಡ್ ಮತ್ತು ಸಪ್ಲೈ ಮೇಲೆ ಡಿಪೆಂಡ್ ಆಗಿದೆ. ಚೀನಾದವರಾಗಿರ್ಬೋದು, ಅಮೆರಿಕಾದವರಾಗಿರ್ಬೋದು, ಯುರೋಪ್ ಯೂನಿಯನ್ ದೇಶಗಳಾಗಿರ್ಬೋದು, ಬಂಗಾರದ ಮೇಲೆ ಹೂಡಿಕೆಯನ್ನ ಹೆಚ್ಚು ಮಾಡ್ತಾ ಇದ್ದಾರೆ. ಸೊ ಈಗ ಬಂಗಾರದ ಬೆಲೆ ಹೆಚ್ಚಾಗಿದೆ. ಮೊದಲು ಬಂಗಾರ ಖರೀದಿ ಮಾಡಿದವರು ಪ್ರಾಫಿಟ್ ಬರುತ್ತೆ, ಕಡಿಮೆ ದರಕ್ಕೆ ಬಂಗಾರ ಖರೀದಿ ಮಾಡಿ ಟ್ರೇಡಿಂಗ್ ಅನ್ನ ಮಾಡ್ತಾರೆ ಬಂಗಾರದ ಮತ್ತು ಬೆಳ್ಳಿಯಲ್ಲಿ. ಈಗ ಅವರೇನಾದ್ರೂ ಬಂಗಾರವನ್ನ ಹೆಚ್ಚಿನ ಪ್ರಮಾಣದಲ್ಲಿ ಮಾರಾಟ ಮಾಡಿದ್ರೆ, ಮಾರ್ಕೆಟ್ಗೆ ಹೆಚ್ಚು ಪ್ರಮಾಣದಲ್ಲಿ ಬಂಗಾರ ಬಂದ್ರೆ ಅವಾಗ ಮಾತ್ರ ಬೆಲೆ ಬೀಳುತ್ತೆ. ಚೀನಾದವರು, ಅಮೆರಿಕದವರು ಗೋಲ್ಡ್ನ ರಿಸರ್ವ್ ಮಾಡ್ತಾ ಇದ್ದಾರೆ. ಸೊ ಇದಕ್ಕೆ ಡಿಮ್ಯಾಂಡ್ ಬಂದಿದೆ. ಇನ್ನು ಒಂದು ಕೆಜಿ ಬೆಳ್ಳಿ ಕೂಡ ಎರಡು ಲಕ್ಷ ತೊಂಬತ್ತೈದು ಸಾವಿರ ರೂಪಾಯಿ ಆಗಿರುವಂತದ್ದು. ಇನ್ನು ವೀಕ್ಷಕರೇ, ಮತ್ತೆ ಬಸ್ ಸಂಚಾರ ಬಂದ್ ಆಗುತ್ತೆ ಅಂತ ಹೇಳಲಾಗ್ತಾ ಇದೆ. ಎಲ್ಲಿ ಬಂದ್ ಆಗುತ್ತೆ, ಯಾವಾಗ ಬಂದ್ ಆಗುತ್ತೆ, ಎಷ್ಟು ದಿನ ಬಂದ್ ಆಗುತ್ತೆ, ಇದಕ್ಕೆ ಉತ್ತರ ಕೂಡ ಸಿಕ್ಕಿರುವಂತದ್ದು. K S R T C ಸೇರಿದಂತೆ ನಾಲ್ಕು ನಿಗಮಗಳ ನೌಕರರಿಂದ ಮುಷ್ಕರವನ್ನ ಘೋಷಣೆ ಮಾಡಲಾಗಿದೆ. ಜನವರಿ ಇಪ್ಪತ್ತೊಂಬತ್ತು ಒಂದು ದಿನದ ಮಟ್ಟಿಗೆ ಬೆಂಗಳೂರು ಚಲೋ ಅಂತ ನಾಲ್ಕು ನಿಗಮಗಳಿಂದ ಒಂದು ಸರ್ಕಾರದ ವಿರುದ್ಧ ಮತ್ತೆ ಮುಷ್ಕರ ಅಂತಾನೆ ಹೇಳ್ಬಹುದು. ವೀಕ್ಷಕರೇ, ಬೆಂಗಳೂರು ಚಲೋ ಪ್ರತಿಭಟನೆ ನಡೆಸುವುದಾಗಿ ಶನಿವಾರ ಘೋಷಣೆ ಮಾಡಿದ್ದಾರೆ. ಇದೇ ಜನವರಿ ಇಪ್ಪತ್ತೊಂಬತ್ತನೇ ತಾರೀಕಿನಂದು ಆ, ಸರ್ಕಾರದ ವಿರುದ್ಧ ಸಾರಿಗೆ ನೌಕರರು ಪ್ರತಿಭಟನೆ ಮಾಡಲಿದ್ದಾರೆ. ಬೆಳಗ್ಗೆ ಹತ್ತರಿಂದ ಸಂಜೆ ನಾಲ್ಕು ಗಂಟೆವರೆಗೂ ಬೆಂಗಳೂರಿನ ಫ್ರೀಡಂ ಪಾರ್ಕ್ನಲ್ಲಿ ಸಾರಿಗೆ ನೌಕರರು ಪ್ರತಿಭಟನೆ ಮಾಡಲಿದ್ದಾರೆ. ಸಾರಿಗೆ ಸೇವೆಯ ವೃತ್ತಿಯಲ್ಲಿ ಉನ್- ಆ, ವೃತ್ತಿ ಉಂಟಾಗುವ ಸಾಧ್ಯತೆ ಇದೆ ಅಂತ ಹೇಳಲಾಗಿದೆ ವೀಕ್ಷಕರೇ. ಇನ್ನು ಆ, ಮತ್ತೊಂದು ದೊಡ್ಡ ಬ್ರೇಕಿಂಗ್ ನ್ಯೂಸ್ ಏನಂದ್ರೆ, ಕರ್ನಾಟಕದ ಶಕ್ತಿ ಯೋಜನೆ ಏನಿದೆ ನೋಡಿ, ಇದು ಮಹಿಳೆಯರಿಗೆ ಉಚಿತ ಪ್ರಯಾಣದ ಯೋಜನೆ ಇಡೀ ದೇಶಕ್ಕೆ ಮಾದರಿ ಆಗುತ್ತಾ? ಎದಕ್ಕಂದ್ರೆ ಈಗ ತಮಿಳುನಾಡು ನಮ್ಮ ಪಕ್ಕದ ರಾಜ್ಯ ಇದು. ಅಲ್ಲೂ ಕೂಡ ಕರ್ನಾಟಕದ ಮಾದರಿಯಂತೆ ಚುನಾವಣಾ ಪ್ರಣಾಳಿಕೆಯಲ್ಲಿ ಎ I D M K ಪಕ್ಷವು ಚುನಾವಣೆ ಮುಂಚೆ ಪುರುಷರ ವೋಟ್ಗಳನ್ನ ಅಟ್ರಾಕ್ಟ್ ಮಾಡಲು ಈ ಒಂದು ಘೋಷಣೆಯನ್ನ ಮಾಡಿದ್ದಾರೆ. ಅವರ ಸರ್ಕಾರ ಬಂದ್ರೆ ಅಲ್ಲಿ ಅವರು ಪುರುಷರಿಗೂ ಕೂಡ ಉಚಿತವಾಗಿ ಬಸ್ ಪ್ರಯಾಣ ಕೊಡ್ತೀವಿ ಅಂತ ಒಂದು ಗ್ಯಾರಂಟಿ ಕೊಟ್ಟಿದ್ದಾರೆ. ಮಹಿಳೆಯರಿಗೆ, ರೇಷನ್ ಕಾರ್ಡ್ ಇದ್ದವರಿಗೆ ಎರಡು ಸಾವಿರ ರೂಪಾಯಿ ಕೊಡ್ತೀವಿ ಅಂತ ಹೇಳಿದ್ದಾರೆ. ಮನೆ ಭೂಮಿ ಇಲ್ಲದವರಿಗೆ ಮನೆ ಕೊಡ್ತೀವಿ ಅಂತಾನೂ ಕೂಡ ಒಂದು ಭರವಸೆಯನ್ನ ಕೊಟ್ಟಿದ್ದಾರೆ. ಪಕ್ಕದ ರಾಜ್ಯದ ತಮಿಳುನಾಡಿನಲ್ಲಿ ಕರ್ನಾಟಕ ಮಾದರಿಯ ಯೋಜನೆಗಳು ಅಲ್ಲಿ ಕೇಳಿ ಬರ್ತಾ ಇವೆ ಅಂತಾನೂ ಕೂಡ ಹೇಳಬಹುದು ವೀಕ್ಷಕರೇ. ಒಂದು ಕಡೆಗೆ ಕೇವಲ ಕೇರಳ ಮಾತ್ರ ಅಲ್ಲ, ಯು ಪಿ ಆಗಿರ್ಬೋದು, ಬಿಹಾರಲ್ಲಾಗಿರ್ಬೋದು, ಕರ್ನಾಟಕದ ಯೋಜನೆಗಳನ್ನ ಮಾದರಿ ಆಗಿವೆ ಅಂತಾನೂ ಕೂಡ ಇಲ್ಲಿ ಹೇಳಲಾಗಿದೆ. ಇನ್ನು ವೀಕ್ಷಕರೇ, ಕೊನೆಯದಾಗಿ ಸ್ಟೇಟ್ ಬ್ಯಾಂಕ್ ಆಫ್ ಇಂಡಿಯಾ, ನೀವು ಕೂಡ ಬ್ಯಾಂಕ್ ಅಕೌಂಟ್ ಹೊಂದಿದ್ರೆ ಆ ಒಂದು ಬ್ಯಾಂಕ್ ಅಕೌಂಟ್ನಲ್ಲಿ ಎ ಟಿ ಎಂ ಏನಾದರೂ ನೀವು ಬಳಕೆ ಮಾಡ್ತಾ ಇದ್ರೆ, ಆ ಒಂದು ಎ ಟಿ ಎಂ ಬಳಕೆ ಮಾಡುವಾಗ ನೀವು ಸ್ವಲ್ಪ ಎಚ್ಚರ. ಎದಕ್ಕಂದ್ರೆ ನೀವು ವಿಡ್ರಾ ಲಿಮಿಟ್ ಅಥವಾ ಏನಾದರೂ ಬ್ಯಾಲೆನ್ಸ್ ಚೆಕ್ ಲಿಮಿಟ್ ಏನಾದರೂ ಕ್ರಾಸ್ ಮಾಡಿದ್ದಾದಲ್ಲಿ ನಿಮಗೆ ಉಚಿತ ವಹಿವಾಟು ಮಿತಿಯನ್ನ ತಲುಪಿದ ನಂತರ ಬ್ಯಾಂಕ್ ಎ ಟಿ ಎಂ ಬಳಕೆ ಶುಲ್ಕ ಹೆಚ್ಚಳ ಮಾಡುತ್ತಂತೆ. ಅಂದ್ರೆ ಇದರ ಅರ್ಥ ಎಸ್ ಬಿ ಐ ಗ್ರಾಹಕರಿಗೆ ಆಗಿದ್ರೆ ಮಾಸಿಕ ನಗದು ಹಿಂಪಡೆಯುವಿಕೆ ಮಿತಿ ಇರುತ್ತೆ. ಆ ಒಂದು ಲಿಮಿಟ್ ನೀವೇನಾದರೂ ಕ್ರಾಸ್ ಮಾಡಿದ್ದಾದಲ್ಲಿ ನಂತರ ನೀವು ಬೇರೆ ಬ್ಯಾಂಕ್ನಿಂದ, S B I A T M ಇಂದ ಬೇರೆ ಬ್ಯಾಂಕ್ನ ಮೂಲಕ ಹಣವನ್ನ ಪಡೆದುಕೊಂಡರೆ ಇಪ್ಪತ್ಮೂರು ರೂಪಾಯಿ ಪ್ಲಸ್ ಜಿ ಎಸ್ ಟಿ ವಿಧಿಸಲಾಗುತ್ತದೆ. ಮತ್ತು ನೀವೇನಾದರೂ ಎ ಟಿ ಎಂ ಅಲ್ಲಿ ಬರೇ ಬ್ಯಾಲೆನ್ಸ್ ಅನ್ನ ಚೆಕ್ ಮಾಡಿದ್ರು ಕೂಡ, ಲಿಮಿಟ್ ಮೀರಿ ಚೆಕ್ ಮಾಡಿದ್ರೆ ಹನ್ನೊಂದು ರೂಪಾಯಿ ನಿಮಗೆ ಶುಲ್ಕವನ್ನ ಹಾಕಲಾಗುತ್ತೆ ಅಂತಾನು ಕೂಡ ಇಲ್ಲಿ ಹೇಳಲಾಗಿದೆ ವೀಕ್ಷಕರೇ. ಉಚಿತ ಮಿತಿಯ ನಂತರ ನಗದು ಹಿಂಪಡೆಯುವಿಕೆಗೆ ಇಪ್ಪತ್ತೊಂದು ರೂಪಾಯಿ ಇತ್ತು, ಈಗ ಇಪ್ಪತ್ಮೂರು ರೂಪಾಯಿ ಮಾಡಿದ್ದಾರೆ. ಮತ್ತೆ ಮಿನಿ ಸ್ಟೇಟ್ಮೆಂಟು, ಹಣಕಾಸಿನೇತರ ವಹಿವಾಟುಗಳಿಗೆ ಹನ್ನೊಂದು ರೂಪಾಯಿ ವೆಚ್ಚವಾಗುತ್ತೆ ಅಂತ ಹೇಳಲಾಗಿದೆ ವೀಕ್ಷಕರೇ. ಇವತ್ತಿಗೆ ಇಷ್ಟ ಆಗಿತ್ತು ವಿಡಿಯೋ. ಇಷ್ಟ ಆದ್ರೆ ವಿಡಿಯೋಗೆ ಲೈಕ್ ಮಾಡಿ, ನಮ್ಮ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡಿ, ನಿಮ್ಮ ಅನಿಸಿಕೆ ಕಮೆಂಟ್ ಮಾಡಿ.